ನಮಸ್ಕಾರ ಹೊಲಿಗೆ ಪ್ರಿಯರೇ, ಈ ವಿಡಿಯೋದಲ್ಲಿ ನಾನು ಸುಲಭವಾಗಿ ಕುಶನ್ ಕವರ್ ಹೊಲಿಯೋದಿಗಂತ ತೋರಿಸಿಕೊಡುತ್ತೇನೆ. ನೋಡಿ ಎಷ್ಟು ನೀಟಾಗಿ ಚೆಂದಾಗಿ ಬಂದಿದೆ. ಹಾಗಾದರೆ ಶುರು ಮಾಡೋಣವಾ? ನೋಡಿ, ಈ ಕುಷನ್ಗೆ ನಾನು ಒಂದು ಕವರ್ ಹೊಲಿತೇನೆ. ಈಗ ಇದರ ಅಳತೆ ತಗೊಳ್ಳೋಣ. ಇದು ಅಗಲ ಹದಿನಾರೂವರೆ ಉಂಟು, ಹಾಗೆ ಇದರ ಉದ್ದ ಹದಿನೇಳು ಇಂಚಿದೆ. ನೋಡಿ, ನಾವು ನಮ್ಮ ಕುಷನ್ ನಮ್ಮನೆ ಕುಷನ್ನಿನ ಅಳತೆ ಯಾವ ಇದೆಯಾ ಆ ಅಳತೆಯಲ್ಲಿ ಹೊಲ್ಕೋಬೋದು. ನಂದು ಕುಷನ್ನು ಈ ಅಳತೆ ಇದೆ, ನಾನು ಇದು ತಗೋತೀನಿ. ನೋಡಿ, ಹದಿನೇಳು ಇಂಚು ಉದ್ದ ಇದೆ. ಇದಕ್ಕೆ ಅಂತ ನಾನು ನೋಡಿ ಬೆಡ್ಶೀಟು ಡಬಲ್ ಬೆಡ್ಶೀಟ್ ತರಿಸಿ ಅದರಿಂದ ಸೋಫಾ ಕವರು ರೆಡಿ ಮಾಡಿದ್ದೇನೆ. ಅದು ಐದು ಕುಷನ್ ಇದೆ. ಇದು ಐದು ಕುಷನ್ ಹೊಲಿಗೆ ಕವರ್ ಹೊಲಿತೀನಿ. ಇದು ಹದಿನೇಳು ಮುಕ್ಕಾಲು ಇಂಚ ಮತ್ತು ಹದಿನೇಳು ಇಂಚು ಉದ್ದ ಅಗಲದ್ದು ತೊಗೊಂಡಿದ್ದೀನಿ. ನನಗೆ ಬಟ್ಟೆ ಇಷ್ಟೇ ಸಿಕ್ತು, ಸ್ವಲ್ಪ ಜಾಸ್ತಿ ಬೇಕಾದ್ರೂ ತೊಗೋಬೋದು. ಈಗ ಸೈಡಿಗೆ ಕಾಲು ಕಾಲು ಇಂಚು ತೊಗೊಂಡ್ರೆ ಸಾಕು, ಆಮೇಲೆ ಹೊಲಿಗೆಗಂತ ಜಾಸ್ತಿ ತೊಗೋಬೋದು. ನನ್ನ ಬಟ್ಟೆ ಇಷ್ಟೇ ಸಿಕ್ತು ಲಾಸ್ಟು, ಹಾಗಾಗಿ ಇಷ್ಟೇ ತೊಗೊಂಡೆ. ನೋಡಿ, ಇದ್ರೀಗ ನಾವು ಈಗ ಇಟ್ಕೊಂಡು ಅದು ಮುಂಭಾಗ ಆಗುತ್ತೆ. ಈಗ ಹಿಂಭಾಗಕ್ಕೆ ನಾನು ಆ ಬಟ್ಟೆ ಸಾಕಾಗಲಿಲ್ಲ, ಆಗ ಬೇರೆ ಬಟ್ಟೆ ತೊಗೊಂಡೆ. ಇದು ನೋಡಿ ಎರಡು ಪೀಸ್ ತೊಗೊಂಡಿದ್ದೀನಿ. ಇದರ ಉದ್ದ ಹದಿನೇಳು ಮುಕ್ಕಾಲು ಇಂಚಿದೆ, ಮುಂಭಾಗದ್ದು ಎಷ್ಟಿದೆಯೋ ಅಷ್ಟೇಯ. ಅಗಲ ಇದು ಹನ್ನೊಂದು ಹದ್ ಹನ್ನೆರಡೂವರೆ ಇದೆ. ಇದು ಆಲ್ರೆಡಿ ನಾನು ಬೆಡ್ಶೀಟು ಸೈಡಿಗೆ ಹೊಲಿಗೆ ಹಾಕ್ಕೊಂಡಿತ್ತು, ಅದ್ರ ಹಾಗೆ ಇಟ್ಕೊಂಡೆ. ಇಲ್ಲ ಅಂದರೆ ಒಂದು ಇಂಚ್ ಎಕ್ಸ್ಟ್ರಾ ತೊಗೋಬೋದು. ಹಾಗೆ ಇನ್ನೊಂದು ಪೀಸು ಹದಿನೇಳು ಮುಕ್ಕಾಲು ಇಂಚು ಉದ್ದ, ಹಾಗೆ ಹನ್ನೊಂದೂವರೆ ಇಂಚು ಅಗಲ ಇದೆ. ಇದು ನಾನು ಸೈಡು ಹೀಗೆ ನೋಡಿ ಡಬಲ್ ಫೋಲ್ಡ್ ಮಾಡಿ ಹೊಲ್ಕೊಂಡು ಬರ್ತೀನಿ. ಇದು ಹೊಲ್ಕೊಂಡು ಬರ್ತೀನಿ. ಇದು ಆಮೇಲೆ ನೋಡಿ ನಾವೇನು ಹೊಲಿದು ಫಿನಿಶ್ ಮಾಡಿದ್ದೀವಲ್ಲ ಆ ಭಾಗ ಮಧ್ಯ ಬರುತ್ತೆ. ಹೀಗೆ ಒಂದ್ರ ಮೇಲೆ ಒಂದು ಓವರ್ಲ್ಯಾಪ್ ಇಟ್ಟು ಹೊಲಿದ್ರೆ ಆಯಿತು. ನೋಡಿ, ನೀಟಾಗಿ ಹೊಲ್ಕೊಬಂದೆ. ಈಗ ನೋಡಿ ಮೇನ್ ಫ್ಯಾಬ್ರಿಕ್ಕ ಸೀದಾ ಇಟ್ಕೊಳ್ಳೋಣ. ಅದ್ರ ಮೇಲೆ ಹಿಂಭಾಗದ್ದು ಉಲ್ಟಾ ಇಟ್ಕೊಂಡು ನೋಡಿ ಹೀಗೆ ಈ ಥರ ಸರಿ ಈಗ ಏನು ಎಜ್ಜಿಸ್ ಇದೆಯಲ್ಲ ಅದು ಸರಿ ಈಗ ಜೋಡಿಸ್ಕೊಂಡು ಪಿನ್ನಪ್ ಮಾಡ್ಕೊಳ್ಳೋಣ.
ಹಾಗೆ ಇನ್ನೊಂದು ಪೀಸು ಇದ್ರ ಮೇಲೆ ಓವರ್ಲ್ಯಾಪ್ ಇಟ್ಕೊಂಡು ನೋಡಿ, ಇದ್ರನ್ನು ಉಲ್ಟಾ ಇಟ್ಕೊಂಡು ನಾವೇನು ಫಿನಿಶ್ ಮಾಡಿದ್ದೀವಲ್ಲ ಸೈಡು ಡಬಲ್ ಫೋಲ್ಡ್ ಮಾಡಿ ಹೊಲಿದು ಅದು ಮಧ್ಯಕ್ಕೆ ಬರುವಾಗ ನೋಡ್ಕೋಬೇಕು. ನೋಡಿ, ಈಗ ಎರಡು ಸೇರಿಸಿ ಪಿನಪ್ ಮಾಡಿಕೊಂಡೆ. ಈಗ ನಾಲ್ಕು ದಿಕ್ಕಿಗೆ ಸ್ಟಿಚ್ ಹಾಕ್ಕೊಂಡು ಬರ್ತೀನಿ. ಇದು ತುಂಬ ಸಿಂಪಲ್ಲು ನೋಡಿ, ಇಷ್ಟು ಮಾಡಿಬಿಟ್ರು ಸಾಕು. ಮೂರು ಪೀಸು ಟ್ರಯಾಂಗಲ್ ಪೀಸ್ ಬಟ್ಟೆ ತೊಗೊಂಡು ಹೀಗೆ ಜೋಡಿಸ್ಕೊಂಡು ಸೈಡ್ ಹೊಲ್ದ್ಬಿಟ್ರೆ pillow cover ready, sorry cushion cover ready. ನೋಡಿ, ನಾನು ಎಲ್ಲ ಡಬಲ್ ಸ್ಟಿಚ್ ಹಾಕ್ಕೊಂಡು ಇದು ಜಿಗ್ಜಾಗು ಮಾಡ್ಕೊಬಂದೆ. ಈಗ ನೋಡಿ ಸೀದಾ ಮಾಡ್ತೀನಿ, ಎಷ್ಟು ನೀಟಾಗಿ ಬಂತು ಕುಷನ್ ಕವರ್ ರೆಡಿ. ಈಗ ನಾನು ಡೆಮೋಗೋಸ್ಕರ ನೋಡಿ ಕುಷನ್ನಿಗೆ ಹಾಕಿ ತೋರಿಸ್ತೇನೆ. ನೋಡಿ, ಹೀಗೆ ಹಿಂಭಾಗದಲ್ಲಿ ತಗೊಂಡು ನೋಡಿ ಹೀಗೆ ಓಪನ್ ಇದ್ದ ಜಾಗದಲ್ಲಿ ನೀಟಾಗಿ ತೂರಿಸ್ಬೇಕು. ಮೊದಲು ಒಂದು ಕಡೆದು ತೂರಿಸ್ಕೊಂಡು ಇನ್ನೊಂದು ಕಡೆದು ಹೊರಗೆ ಎಳ್ಕೊಂಡು ಅದನ್ನು ನೀಟಾಗಿ ಕುಷನ್ ಮೇಲೆ ತೂರಿಸಿದರೆ ನೀಟಾಗಿ ಕುಷನ್ನು ರೆಡಿಯಾಗುತ್ತೆ. ನೋಡಿ, ಹೀಗೆ ಕೈಯನ್ನು ಒಳಗಾಕಿ ಸ್ವಲ್ಪ ಅದು ಪ್ರೆಸ್ ಮಾಡಿ ಕುಷನ್ನ ಒತ್ಕೊಂಡು ತೋರಿಸ್ಬೇಕು. ನೋಡಿ, ಒಂದು ಕಡೆ ತೋರಿಸಿದ್ದಾಯಿತು. ಈಗ ಇನ್ನೊಂದು ಕಡೆ ಹೀಗೆ ತೋರಿಸ್ತೀನಿ. ಸ್ವಲ್ಪ ಕುಷನ್ ಪ್ರೆಸ್ ಮಾಡ್ತಾ ಪ್ರೆಸ್ ಮಾಡ್ತಾ ಅದು ಓಪನ್ ಮಾಡ್ಕೊಳ್ತಾ ತೋರಿಸ್ಬೇಕು. ನೋಡಿ, ಇದು ತೋರಿಸಿದ್ದಾಯಿತು. ಸ್ವಲ್ಪ ಎಲ್ಲ ನೀಟ್ ಮಾಡಿಕೊಂಡೆ ಮಾಡಿ cushion cover within ten minutes ready ಆಗೋಯ್ತು. ಎಷ್ಟು ನೀಟಾಗಿ ಬಂದಿದೆ, ಸೈಜು ಕರೆಕ್ಟ್ ಬಂದಿದೆ. ಈ ವಿಡಿಯೋ ನಿಮಗೇನಾದರೂ ಉಪಯೋಗ ಅನಿಸಿದರೆ ನನಗೊಂದು ಲೈಕ್ ಕೊಡಿ, ಹಾಗೆ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೆ ಬಾಯ್ ಬಾಯ್, ಟೇಕ್ ಕೇರ್.